ನಮಸ್ಕಾರ ಸ್ನೇಹಿತರೆ, welcome to my channel. ಇವತ್ತು ಮಂಗಳವಾರ ಸಂಜೆ ನಾಲ್ಕೂವರೆ ಆಗಿದೆ. ಇವಾಗ ನನ್ನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ನನ್ನನ್ನು ಚೆನ್ನಾಗಿ ನಿದ್ದೆ ಮಾಡಿ ಎದ್ದಿದ್ದೀನಿ. ಇವಾಗ ಟೀ ಕುಡಿಯೋದಕ್ಕೆ ಬಂದಿದ್ದೀನಿ. ನನ್ನ ವ್ಲಾಗ್ ಶುರು ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಯಾಕೆಂತಂದರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ತುಂಬ ದಿನದಿಂದ ನನಗೆ ನನ್ನ ಒಬ್ಬರು ವ್ಯೂವರ್ಸು ಟೀ ಮಾಡೋದನ್ನು ತೋರಿಸಿ, ಇಬ್ಬರಿಗೆ ಟೀ ಮಾ ಎಷ್ಟು ಮಾಡ್ತೀರಾ ನೀವು ಟೀಯನ್ನು, ಒಮ್ಮೆ ನನಗೂ ಕೂಡ ತೋರಿಸಿ ಅಂತ ನನಗೆ ಕಾಮೆಂಟ್ ಹಾಕಿದರು. ನಾನಿವಾಗ ಟೀ ಕುಡಿಯೋದಕ್ಕೆ ಬಂದಿದ್ದೀನಿ. ನಾನಿಬ್ಬರಿಗೆ ಎಷ್ಟು ಟೀ ಮಾಡ್ತೀನಿ ಅಂತ ನಿಮಗೂ ತೋರಿಸ್ದಾಗಾಯಿತು ಅಂತ ನಾನು ಇವಾಗ ಟೀ ಮಾಡೋದಕ್ಕೆ ನಿಂತಿದ್ದೀನಿ. ಇವಾಗ ನಾನು ಬೇಗ ಬೇಗ ಟೀ ಮಾಡ್ತೀನಿ, ಅದಾದ ನಂತರ ಮತ್ತೆ ಮಾತಾಡ್ತೀನಿ. ಇವಾಗ ನಾನು ಈ ಪಾತ್ರೆಗೆ ಒಂದು ಗ್ಲಾಸ್ ಒಂದು ಕಾಲು ಗ್ಲಾಸಷ್ಟು ನೀರನ್ನು ಹಾಕ್ತೀನಿ. ಒಂದೂವರೆಯಷ್ಟು ನೀರನ್ನು ತೆಗೆದುಕೊಂಡಿದ್ದೀನಿ. ತುಂಬ ಚಿಕ್ಕ ಲೋಟ ನೀವು ನೋಡ್ತಾ ಇರ್ಬೋದು, ಇದರಲ್ಲಿ ಒಂದೂವರೆಯಷ್ಟು ನೀರನ್ನು ತೆಗೆದುಕೊಂಡಿದ್ದೀನಿ. ನೀರು ಕುದೀತಾ ಇದೆ. ಇವಾಗ ನಾನು ಎರಡು ಸ್ಪೂನಷ್ಟು ಸಕ್ಕರೆನ ಇದಕ್ಕೆ ಹಾಕ್ತೀನಿ. ತುಂಬ ಸ್ವೀಟ್ ಬೇಕಂತಂದರೆ ನೀವಿನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೋದು. ನಾನಿಲ್ಲಿ ಎರಡು ಸ್ಪೂನ್ ಹಾಕಿದ್ದೆ. ಇವಾಗ ಇನ್ನು ಸ್ವಲ್ಪ ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಹಾಗೆಯೇ ಟೀ ಪೌಡರ್ ಕೂಡ ಎರಡು ಸ್ಪೂನನ್ನು ಹಾಕ್ತೀನಿ. ನಾನು ಬಳಸಿರುವಂಥ ಟೀ ಪೌಡರ್ ಬಂದುಬಿಟ್ಟು K T special tea powder. ಇವಾಗ ಹೀಗೆ ಬಿಡ್ತೀನಿ, ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಕುದೀಲಿ.
ಚೆನ್ನಾಗಿ ಐದು ನಿಮಿಷ ಕುದ್ದಿದೆ ಇದು. ಇಲ್ಲ ಅಂತಂದರೆ ಟೀ ಪೌಡರ್ ಬೇಯಲ್ಲ, ಅದರಲ್ಲಿ ಟೀ ಪೌಡರ್ ಟೇಸ್ಟ್ ಬಿಟ್ಕೊಳ್ಳಲ್ಲ. ಚೆನ್ನಾಗಿ ಒಂದು ಐದು ನಿಮಿಷ ಕುದಿಸಿದ್ರೆ ಮಾತ್ರ ಟೀ ಪೌಡರ್ ಇದ್ರದ್ದು ಫ್ಲೇವರನ್ನು ಬಿಟ್ಕೊಳ್ಳೋದು. ಇವಾಗ ನಾನು ಒಂದೂವರೆ ನೀರಿಗೆ ಒಂದು ಲೋಟದಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ತೀರಾ ತುಂಬ ಕಡಿಮೆ ಹಾಲು ಹಾಕಿದ್ರೂ ಕೂಡ ಟೀ ಚೆನ್ನಾಗಿ ಬರಲ್ಲ, ಹಾಲು ತುಂಬ ಜಾಸ್ತಿ ಆದ್ರೂ ಕೂಡ ಟೀ ಚೆನ್ನಾಗಿ ಬರಲ್ಲ. ನೀವು ಒಂದು ಲೋಟದಲ್ಲಿ ಈ ಥರ ಅಳತೆ ಮಾಡಿ ಹಾಕೋದ್ರಿಂದ ನಿಮಗೆ ಎಷ್ಟು ಬೇಕೋ ಅಷ್ಟು ಗೊತ್ತಾಗುತ್ತೆ. ಹಾಗೆಯೇ ಇವತ್ತು ನಾನು ಪ್ಲೇನ್ ಟೀ ಮಾಡಿ ತೋರಿಸಿದ್ದೀನಿ. ಇದಕ್ಕೆ ನೀವು ಒಂದು ಚಿಕ್ಕ ಶುಂಠಿ ಕೂಡ ಜಜ್ಜಿ ಹಾಕ್ಕೊಳ್ಬೋದು, ಇಲ್ಲ ಅಂತಂದರೆ ಏಲಕ್ಕಿ ಕೂಡ ಇದಕ್ಕೆ ಜಜ್ಜಿ ಹಾಕ್ಕೊಳ್ಬೋದು. ಕೆಲವರು ಶುಂಠಿ ಟೀಯನ್ನು ಕುಡಿತಾರೆ, ಕೆಲವರು ಏಲಕ್ಕಿ ಟೀಯನ್ನು ಕುಡಿತಾರೆ. ನಮ್ಮ ಮನೇಲಿ ನಾವು ಬೆಳಿಗ್ಗೆ ಒನ್ ಟೈಮ್ ಶುಂಠಿ ಟೀಯನ್ನು ಕುಡಿತೀವಿ. ಇದಕ್ಕೇನೆ ಒಂದು ಇಷ್ಟು ಚಿಕ್ಕ ಶುಂಠಿಯನ್ನು ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ತೀವಿ, ಆಮೇಲೆ ಸೋದಿಸ್ಕೊಂಡು ಕುಡಿತೀವಿ ಅಷ್ಟೇ. ಎಲ್ಲ ಟೈಮಲ್ಲೂ ಕುಡಿಯಲ್ಲ, ಬೆಳಿಗ್ಗೆ ಮಾತ್ರ. ಮತ್ತು ಮಧ್ಯಾಹ್ನ ಎಲ್ಲ ನಾನು ಹಾಕೋದಕ್ಕೆ ಹೋಗೋದಿಲ್ಲ. ನೋಡಿ, ಇವಾಗ ಟೀ ರೆಡಿಯಾಗಿದೆ ಇಬ್ಬರಿಗೆ. ನಾನು ಎಷ್ಟು ಪ್ರಮಾಣ ನೀರು, ಹಾಲು ಹಾಗೂ ಸಕ್ಕರೆ ಮತ್ತು ಟೀ ಪೌಡರನ್ನು ತೆಗೆದುಕೊಂಡಿದ್ದೀನಿ ಅಂತ ನಿಮಗೆ ತೋರಿಸಿದ್ದೀನಿ. ಇವಾಗ ನೀವು ನೋಡ್ತಾ ಇರಬಹುದು, ಇಬ್ಬರಿಗೆ ಎರಡು ಕಪ್ ಟೀ ರೆಡಿಯಾಗಿದೆ ಚಿಕ್ಕ ಲೋಟದಲ್ಲಿ. ಇವಾಗ ತಾನೇ ಟೀ ಮುಗಿಸಿ ನಾನು ಹೊರಗಡೆ ಬಂದಿದ್ದೀನಿ. ಪಾತ್ರೆ ಎಲ್ಲ ವಾಶ್ ಆಗಿದೆ. ಇವಾಗ ಬೇಗ ಬೇಗ ಕಸ ತೆಕ್ಕೊಳ್ತೀನಿ. ಇನ್ನು ಸಂಜೆ ಆಗುವಷ್ಟರಲ್ಲಿ ಕಸ ತೆಗಿಬೇಕು. ನಮ್ಮ ಕಡೆ ಆರು ಗಂಟೆ ಆದ ನಂತರ ಮತ್ತೆ ಕಸ ಹೊಡೆದು ಆಚೆ ಹಾಕಲ್ಲ, ಅದಕ್ಕೋಸ್ಕರ ಇವಾಗ ಬೇಗ ಬೇಗ ಕಸ ಹೊಡಿತೀನಿ. ಹಾಗೆಯೇ ನೀವು ಕೂಡ ಇನ್ನೊಮ್ಮೆ ಸಂಜೆ ಕಸ ಹೊಡಿತೀರಾ ಅಂತ ನನಗೆ ಕಾಮೆಂಟಲ್ಲಿ ತಿಳಿಸಿ. ಏನಂದರೆ ನಮ್ಮ ಕಡೆ ಸ್ವಲ್ಪ ರೇತಿ ಜಾಗ ಇದು, ಖಾಲಿಗೆಲ್ಲ ಅಂಟ್ಕೊಂಡು ಬಂದ್ಬಿಡುತ್ತೆ. ಸ್ಲಿಪ್ಪರ್ ಹಾಕಿ ಓಡಾಡಿದ್ರು ಕೂಡ ಕೆಲವೊಂದು ಧೂಳು ಇಲ್ಲಾಂತಂದರೆ ಏನಾದರೂ ಬಿದ್ದಿರುತ್ತೆ. ಅದಕ್ಕೋಸ್ಕರ ನಾನು ಸಂಜೆ ಇನ್ನೊಮ್ಮೆ ಕಸ ಹೊಡೆಯೋದು ಅಷ್ಟೇ. ಇವಾಗ ಬೇಗ ಬೇಗ ಕಸ ಹೊಡ್ಕೊಳ್ತೀನಿ. ಏನಂದರೆ ಇವತ್ತು ಏನೂ ಕೆಲಸ ಕೂಡ ಆಗಿಲ್ಲ, ವ್ಲಾಗ್ ಕೂಡ ಹೋಗಿಲ್ಲ, ನಿಮಗೆ ವ್ಲಾಗ್ ಹಾಕೋದಕ್ಕೂ ಕೂಡ ಸಾಧ್ಯವಾಗಿರಲಿಲ್ಲ ಇವತ್ತು. ಇವಾಗ ಬೇಗ ಬೇಗ ಕೆಲಸ ಮುಗಿಸೋಣ. ನಾನು ಯಾಕೆ ನಿಮಗೆ ವ್ಲಾಗ್ ಹಾಕಿಲ್ಲ ಇವತ್ತು ಅಂತ ನಿಮಗೆ ಹೇಳ್ತೀನಿ ಅನಂತರ. ಇವತ್ತು ನಾನು ಎಷ್ಟೊಂದು ಬಟ್ಟೆಗಳನ್ನು ಹ್ಯಾಂಡ್ ವಾಶ್ ಮಾಡಿ ಹಾಕಿದ್ದೀನಿ ಅಂತ ಒಮ್ಮೆ ನೋಡಿ. ತುಂಬ ಅಂದರೆ ತುಂಬಾ ಬಟ್ಟೆಗಳಿದ್ವು, ಎಲ್ಲನೂ ಕೂಡ ನಾನು ಹ್ಯಾಂಡ್ ವಾಶ್ ಮಾಡಿ ಹಾಕಿದ್ದೆ. ಬೆಳಿಗ್ಗೆಯಿಂದ ನನಗೆ ಅದೇ ಕೆಲಸ. ಏನಂದರೆ ಇವಾಗ ಒಂದು ಟೂ ತ್ರೀ ಡೇಸ್ ಆಯಿತು, ಬರೀ ಹೊರಗಡೆ ಹೋಗೋದೇ ಕೆಲಸ ಆಗಿಬಿಟ್ಟಿದೆ. ತಿರುಗಾಟ, ಡೈಲಿ ಡೈಲಿ ಬಟ್ಟೆ ವಾಶ್ ಮಾಡೋದು ಇದೇ ಆಗಿಬಿಟ್ಟಿದೆ. ಮೊನ್ನೆ ಎಲ್ಲ ಜಾತ್ರೆ ಆಯಿತು, ನಿನ್ನೆನೂ ಕೂಡ ಸ್ವಲ್ಪ ಹೋಗಿ ಓಡಾಡಿ ಬಂದಿದ್ದೆ. ತುಂಬ ಟಯರ್ಡ್ ಆಗಿಬಿಟ್ಟಿತ್ತು. ಒಮ್ಮೆ ನಾನು ಹೋಗಿ ಎಂಟ್ರಿ ಆದರೆ ತುಂಬ ದೂರ ತುಂಬ ದೂರದವರೆಗೂ ಇರುತ್ತೆ ಜಾತ್ರೆ. ಹಾಗಾಗಿ ತುಂಬ ಕಾಲೆಲ್ಲ ನೋವಿತ್ತು. ಇವತ್ತು ಬೆಳಿಗ್ಗೆ ಎದ್ದು ದೇವಸ್ಥಾನಕ್ಕೆ ಹೊರಟಿದ್ವಿ. ನಮ್ಮ ಅತ್ತೆಯವ್ರದ್ದು ಬುಡದ ದೇವರಿಗೆ ಪೂಜೆ ಕೊಡೋದಕ್ಕೆ ಹೋಗಿದ್ವಿ. ಹಾಗಾಗಿ ನನಗೆ ವ್ಲಾಗ್ ಮಾಡೋದಕ್ಕೆ ಆಗಿಲ್ಲ. ಬೆಳಿಗ್ಗೆ ಸೆವೆನ್ ಓ ಕ್ಲಾಕಿಗೆಲ್ಲ ಮನೆ ಬಿಟ್ಟಿದ್ವಿ, ಮತ್ತೆ ಬರೋದಕ್ಕೆ ಟೆನ್ ತರ್ಟಿ ಆಗಿತ್ತು. ಅದಾದ ನಂತರ ನಾನು ಅಡುಗೆ ಕೆಲಸ ಹಾಗೆಯೇ ತುಂಬ ಬಟ್ಟೆಗಳಿದ್ವು, ಅವೆಲ್ಲನೂ ಹ್ಯಾಂಡ್ ವಾಶ್ ಮಾಡೋವರೆಗೂ ಒನ್ ಓ ಕ್ಲಾಕ್ ಆಗಿಬಿಡ್ತು. ಅದಾದ ನಂತರ ನಾನು ಕೂಡ ತುಂಬ ಟಯರ್ಡ್ ಆಗಿಬಿಟ್ಟಿದ್ದೆ. ಇವತ್ತೊಂದಿನ ವ್ಲಾಗ್ ಹೋಗಿಲ್ಲ ಅಂದರೆ ಪರವಾಗಿಲ್ಲ, ನಾಳೆ ಹಾಕುವ ಹಾಕ್ಬೋದು. ತುಂಬ ಸುಸ್ತು ಮಾಡಿ ನಾನು ಇವಾಗ ಏನು ವ್ಲಾಗ್ ಮಾಡೋದು ಅಂತ ಸುಮ್ಮನೆ ಆಗಿಬಿಟ್ಟೆ. ಇವಾಗ ಈ ಬಟ್ಟೆಗಳೆಲ್ಲ ಫೋಲ್ಡ್ ಆಗಬೇಕು. ನಾಳೆನೂ ಕೂಡ ಒಂದು ಪ್ಲ್ಯಾನ್ ಇದೆ ಹೊರಗಡೆ ಹೋಗೋದು. ಏನಂದರೆ ಅಮ್ಮನ ಮನೆ ಪಕ್ಕದ ಮನೇಲಿ, ಪಕ್ಕದ ಮನೆಯವರು ಅನ್ನೋದಕ್ಕಿಂತ ನನಗೆ ತುಂಬಾ ಕ್ಲೋಸ್ ಅವರು. ಅವ್ರ ಮನೇಲಿ ನಾಳೆ ಫಂಕ್ಷನ್ ಇದೆ, ಸತ್ಯನಾರಾಯಣ ಪೂಜೆ ಇದೆ. ಪ್ರತಿ ವರ್ಷವೂ ಕೂಡ ಕಾಲ್ ಮಾಡ್ತಾರೆ, ಹೋಗೋದಕ್ಕೆ ಆಗೋದಿಲ್ಲ. ಈ ವರ್ಷನಾದರೂ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ನೋಡೋಣ ಏನಾಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಹೋದರೆ ಅಮ್ಮನ ಮನೆದು ಒಂದು ವ್ಲಾಗ್ ಮಾಡಿ ಹಾಕ್ತೀನಿ. ಏನಂದರೆ ಇತ್ತೀಚೆಗೆ ಬರೀ ಹೊರಗಡೆ ಓಡಾಟನೇ ಆಗಿಬಿಟ್ಟಿದೆ. ಹೊರಗಡೆ ಓಡಾಟ, ಮನೆ ಕೆಲಸ, ಯೂಟ್ಯೂಬ್ ವರ್ಕ್ ಎಲ್ಲನೂ ಬ್ಯಾಲೆನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಮನೇಲೇ ಇದ್ದು ತುಂಬ ಟಯರ್ಡ್ ಆದ್ರೂ ಕೂಡ ನಮಗೆ ಯೂಟ್ಯೂಬ್ ವರ್ಕ್ ಮಾಡೋದಕ್ಕೆ ಅಷ್ಟೊಂದು ನಮಗೆ ಕಷ್ಟ ಕೂಡ ಆಗೋದಿಲ್ಲ. ಸೊ ಹೊರಗಡೆ ಹೋಗಿ ಬಂದು ಮನೆ ಕೆಲಸ, ಯೂಟ್ಯೂಬ್ ವರ್ಕ್ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನೋಡೋಣ, ತುಂಬ ಹತ್ತಿರದವರು ಮತ್ತೆ ಬೇಜಾರು ಮಾಡ್ಕೊಳ್ತಾರೆ, ತುಂಬ ಕ್ಲೋಸ್ ಅಂತಲೇ ಹೇಳ್ಬೋದು.
ನಮ್ಮ ಮನೆಯವರು ಅವರು ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಹಳ್ಳಿ ಕಡೆ ರಿಲೇಷನ್ಶಿಪ್ ತುಂಬಾ ಚೆನ್ನಾಗಿರುತ್ತೆ. ಏನಂದರೆ ಒಬ್ರ ಮೇಲೆ ಒಬ್ರ ಮೇಲೆ ಒಬ್ರಿಗೂ ಎಷ್ಟು ಪ್ರೀತಿ ಇರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ತುಂಬ ಚೆನ್ನಾಗಿರುತ್ತೆ ಅವರ ಬಾಂಡಿಂಗ್. ಏನಂದರೆ ಇವಾಗ ನಾನು ಮದುವೆ ಮಾಡಿ ಅಮ್ಮ ಇಲ್ಲಿ ಗಂಡನ ಮನೆಗೆ ಬಂದ್ರೂ ಕೂಡ ಪಕ್ಕದ ಮನೇಲಿ ಏನೇ ಪ್ರೋಗ್ರಾಮ್ ಆದ್ರೂ ಕೂಡ ನನಗೆ ಕಾಲ್ ಮಾಡ್ತಾರೆ. ಅತಿ ದೊಡ್ಡ ಫಂಕ್ಷನ್ ಆದರೆ ಇಲ್ಲಿಯೇ ಬಂದು ಕರೆದು ಹೋಗ್ತಾರೆ. ಹೋಗಿಲ್ಲ ಅಂತಂದರೆ ಬೇಜಾರಾಗುತ್ತೆ. ನೋಡೋಣ, ಇವಾಗ ನಾನು ಬೇಗ ಬೇಗ ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡ್ತೀನಿ. ಡೈಲಿ ಡೈಲಿ ಬಟ್ಟೆ ಒಗಿತಾನೆ ಇದ್ದೆ, ಹ್ಯಾಂಡ್ ವಾಶ್ ಮಾಡೋದ್ರಿಂದ ಡೈಲಿ ಮಾಡ್ತೀನಿ. ಆದ್ರೂ ಕೂಡ ನನಗೆ ಹೊರಗಡೆ ಹೋಗಿದ್ದ ಡ್ರೆಸ್ ಎಲ್ಲನೂ ಕೂಡ ಹಾಗೇನೇ ಇತ್ತು. ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಿದ್ದ ವ್ಲಾಗನ್ನು ಮಾಡಿಲ್ಲ, ಯಾಕೆಂತಂದರೆ ಇವತ್ತು ನಾನು ದೇವಸ್ಥಾನಕ್ಕೆ ಹೋಗಿದ್ದ ವ್ಲಾಗು ಮಾಡೋದಕ್ಕಾಗಿಲ್ಲ. ಹಾಗೆಯೇ ನಾನು ಜಾತ್ರೆಯಿಂದ ಏನು ತಂದೆ ಅಂತ ನಿಮಗೆ ತೋರಿಸ್ತೀನಿ. ಅದು ಇದಾದ ನಂತರ ಜಾಸ್ತಿ ಏನು ಪರ್ಚೇಸಿಂಗ್ ಮಾಡೋದಕ್ಕೆ ಹೋಗಿಲ್ಲ. ನನಗೇನು ಅವಶ್ಯಕತೆ ಇತ್ತು ಅದು ಮಾತ್ರ ನಾನು ಎತ್ಕೊಂಡು ಬಂದಿದ್ದೀನಿ. ಟೂ ಡೇಸ್ ಹೋಗಿದ್ವಿ. ಒಮ್ಮೆ ನಾನು ನನ್ನ ಹಸ್ಬೆಂಡ್ ಹೋಗಿದ್ವಿ, ಇನ್ನೊಮ್ಮೆ ನನ್ನ ಹಸ್ಬೆಂಡ್ ಅವರ ಚಿಕ್ಕಪ್ಪನ ಮಕ್ಕಳೆಲ್ಲರೂ ಹೋಗಿದ್ರು, ಅವ್ರ ಜೊತೆ ಹೋಗಿದ್ವಿ. ತುಂಬ ಜನ ಹೋಗಿ ಜಾತ್ರೆ ನೋಡೋದು ಖುಷಿನೇ ಬೇರೆ, ನಾನು ನನ್ನ ಹಸ್ಬೆಂಡ್ ಹೋಗಿದ್ದೇ ಖುಷಿನೇ ಬೇರೆ. ಏನಂದರೆ ಮಕ್ಕಳ ಜೊತೆಲ್ಲ ಹೋದರೆ ತುಂಬ ಖುಷಿ ಆಗುತ್ತೆ. ತುಂಬ ಎಂಜಾಯ್ ಮಾಡಿದ್ವಿ ನಾವು ನಿನ್ನೆ. ಬರೋದಕ್ಕೆ ಎಂಟು ಮುಕ್ಕಾಲು ಆಗಿಬಿಟ್ಟಿತ್ತು ಜಾತ್ರೆ ಎಲ್ಲ ನೋಡಿ. ಏನು ಬೇಕು ಅದನ್ನು ಎತ್ಕೊಂಡು ಬರೋದಕ್ಕೆ ಏಯ್ಟ್ ಓ ಕ್ಲಾಕ್ ಆಗಿತ್ತು. ನಾನೇನು ನಿನ್ನೆ ಪರ್ಚೇಸಿಂಗ್ ಮಾಡಿಲ್ಲ, ಮೊನ್ನೆ ತಂದಿದ್ದಷ್ಟೇ. ತುಂಬ ಖುಷಿ ಇತ್ತು ನಿನ್ನೆ ಅವ್ರ ಜೊತೆಲ್ಲ ಹೋಗಿದ್ದು, ತುಂಬ ಎಂಜಾಯ್ ಮಾಡಿದ್ವಿ. ಮತ್ತೆ ವ್ಲಾಗ್ ಮಾಡೋದಕ್ಕೆ ಸಾಧ್ಯವಾಗಿಲ್ಲ, ಏನಂದರೆ ತುಂಬಾ ರಶ್ ಇತ್ತು, ಹಾಗಾಗಿ ನನಗೆ ಮತ್ತೆ ವ್ಲಾಗ್ ಮಾಡೋದಕ್ಕೆ ಸಾಧ್ಯವಾಗಿಲ್ಲ. ಮುಂಚೆ ಎಲ್ಲ ಹೊನ್ನಾವರ ಜಾತ್ರೆ ಫಿಫ್ಟೀನ್ ಡೇಸ್ವರೆಗೂ ಇರ್ತಾ ಇತ್ತು. ಇವತ್ತು ಈ ಸಾರಿ ಬೇಗನೆ ರಿಮೂವ್ ಮಾಡ್ತಾ ಇದ್ದಾರೆ. ಯಾಕೆಂತಂದರೆ ಈ ಇಪ್ಪತ್ತ್ಮೂರಕ್ಕೆ ಇಲೆಕ್ಷನ್ ಇದೆ, ಹಾಗಾಗಿ ಈ ಸಾರಿ ಬೇಗನೆ ಜಾತ್ರೆನ ರಿಮೂವ್ ಮಾಡ್ತಾ ಇದ್ದಾರೆ, ತೆಗಿತಾರೆ. ಇನ್ನೊಂದು ಫೈವ್ ಡೇಸ್ ಅಂತ ಹೇಳಿದ್ದಾರೆ, ಇವಾಗ ಆಲ್ರೆಡಿ ತ್ರೀ ಡೇಸ್ ಆಗಿದೆ, ಇನ್ನೂ ಒಂದು ಟೂ ಡೇಸ್ ಇರಬಹುದು, ನಾಳೆವರೆಗೂ ಇರಬಹುದು ಅಷ್ಟೇನೆ. ಮುಂಚೆ ಎಲ್ಲ ಫಿಫ್ಟೀನ್ ಡೇಸ್ವರೆಗೂ ಕೂಡ ಇರ್ತಾ ಇತ್ತು. ಇತ್ತೀಚೆಗಂತೂ ತುಂಬಾ ಸೆಕೆ ಆಗಿದೆ, ಮನೆ ಒಳಗಡೆ ಕೂತ್ ಕೂತ್ಕೊಳ್ಳೋಕ್ಕೂ ಆಗಲ್ಲ, ಹೊರಗಡೆ ಹೋದ್ರೂ ತುಂಬ ಬಿಸಿಲು, ಮನೆ ಒಳಗಡೆ ಇದ್ರೂ ಕೂಡ ತುಂಬ ಅಂದರೆ ತುಂಬಾ ಸೆಕೆ. ಫ್ಯಾನ್ ಇಲ್ಲದೇನೂ ಕೂಡ ಒಂದು ನಿಮಿಷ ಇರೋದಕ್ಕೆ ಆಗೋದಿಲ್ಲ. ಹಾಗೆಯೇ ನನ್ನ ಒಬ್ರು ವ್ಯೂವರ್ಸ್ ಕೇಳ್ತಾ ಇದ್ರು, ಬಟರ್ಫ್ಲೈ ಅವ್ರದ್ದು ಏರ್ Cooler ಇದೆ, ಅದನ್ನ ನೀವು ಕ್ಲೀನಿಂಗ್ ಮಾಡೋದನ್ನ ತೋರಿಸಿ ಅಂತ ಅಂತ ಹೇಳಿದ್ರು. ಒಮ್ಮೆ ತೋರ್ಸೋಣ, ನಾವ್ ಇವಾಗ ಅದನ್ನ ಬಳಸ್ತಾ ಇದ್ವಿ, ತುಂಬಾ ದಿನ ಆಗಿದೆ, ಇವಾಗ ಕ್ಲೀನಿಂಗ್ ಮಾಡೋದು ಹತ್ತತ್ರ ಬಂದಿದೆ ಅಂತ ಅನ್ಕೊಂಡಿದ್ದೀನಿ. ಒಂದು ಫಿಫ್ಟೀನ್ ಡೇಸ್ ಆಗಿದೆ, ಅದನ್ನು ಕೂಡ ನಾವು ಇವಾಗ ಬಳಸ್ತಾ ಇದ್ವಿ. ಮಳೆಗಾಲಕ್ಕೆಲ್ಲ ಬಳಸೋದಿಲ್ಲ, ಏನಂದ್ರೆ ಅಷ್ಟೊಂದು ಸೆಕೆ ಇರಲ್ಲ, ಬೇಸಿಗೆಗಾಲಕ್ಕೆ ಮಾತ್ರ ನಾವು ಅದನ್ನ ಬಳಸೋದು. ಅದು ಬೆಡ್ರೂಮಲ್ಲಿ ಇದೆ, ತೋರಿಸ್ತೀನಿ ನಿಮ್ಗೆ ಆಮೇಲೆ ಎಲ್ಲಿಟ್ಟಿದ್ದೀನಿ ಅನ್ನೋದನ್ನು ಕೂಡ.
ಜಾತ್ರೆಯಿಂದ ತಂದಿರೋದು ನಾನು ನನಗೋಸ್ಕರ ಅಂತ ಇದು ಒಂದೇ ಬ್ಯಾಗು. ಏನಂದರೆ ನಾನು ತುಂಬ ದಿನದಿಂದ ನೋಡಿದ್ದೆ, ಶಾಪಲ್ಲೂ ಕೂಡ ನೋಡಿದ್ದೆ ಹೊನ್ನಾವರದಲ್ಲಿ. ಇರಲಿ ಜಾತ್ರೆ ಬರುತ್ತೆ, ಚೆನ್ನಾಗಿರೋ ಬ್ಯಾಗೆಲ್ಲ ಬರುತ್ತೆ ಅಂತ ಇದನ್ನು ಎತ್ಕೊಂಡು ಬಂದಿದ್ದೀನಿ. ಏನಂದರೆ ನಾವು ಒನ್ ಡೇ ಅಥವಾ ಟೂ ಡೇಸಿಗೆಲ್ಲ ಎಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂತಂದರೆ ಬಟ್ಟೆ ಹಾಕ್ಕೊಂಡು ಹೋಗೋದಕ್ಕೆ ಅಂತ ನಾನು ಇದನ್ನು ಎತ್ಕೊಂಡಿರೋದು. ನಂದು ಮತ್ತು ನನ್ನ ಹಸ್ಬೆಂಡ್ದು ಒನ್ ಡೇ ಅಥವಾ ಟೂ ಡೇಸಿಗೆಲ್ಲ ಎಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂದರೆ ಇದರಲ್ಲಿ ಆರಾಮಾಗಿ ಒಂದು ನಾಲ್ಕು ಜೊತೆ ಬಟ್ಟೆನ ಹಾಕ್ಕೊಂಡು ಹೋಗ್ಬೋದು. ಅದಕ್ಕೋಸ್ಕರನೇ ನಾನು ಈ ಬ್ಯಾಗನ್ನು ಎತ್ಕೊಂಡಿದ್ದೀನಿ. ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಇದನ್ನು ಈ ರೀತಿ ಫೋಲ್ಡ್ ಮಾಡಿ ಕವರಲ್ಲೂ ಕೂಡ ಹಾಕ್ಕೊಳ್ಬೋದು, ತುಂಬಾ ಸ್ಮೂತ್ ಇದೆ. ಒಮ್ಮೆ ನಾನು ಯಾವತ್ತಾದರೂ ಎಲ್ಲಾದರೂ ಹೊರಟಾವಾಗ ಇದರಲ್ಲಿ ಬಟ್ಟೆನೆಲ್ಲ ಹಾಕಿ ಪ್ಯಾಕ್ ಮಾಡಿದಾಗ ನಾನು ನಿಮಗೆ ಒಮ್ಮೆ ತೋರಿಸ್ತೀನಿ. ಬಟ್ಟೆನೆಲ್ಲ ಹಾಕಿ ಪ್ಯಾಕ್ ಮಾಡಿದ್ರೆ ಇದ್ರ ಲುಕ್ಕು ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಏನಂದರೆ ಅಲ್ಲಿ ಇದ್ರ ಇದ್ರ ಒಳಗಡೆ ತುಂಬ ಪೇಪರ್ಸ್ ಎಲ್ಲ ಹಾಕಿಟ್ಟಿದ್ರು, ನೋಡೋದಕ್ಕೆ ತುಂಬ ಶೋ ಅಂತ ಅನಿಸ್ತಾ ಇತ್ತು. ಇವಾಗ ಇದ್ರ ಒಳಗಡೆ ಏನೂ ಇಲ್ಲ, ಹಾಗಾಗಿ ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಬಟ್ಟೆ ಎಲ್ಲ ಹಾಕಿ ಪ್ಯಾಕ್ ಆದಮೇಲೆ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಮ್ಮೆ ನಾನು ಎಲ್ಲಾದರೂ ಹೊರಟಾವಾಗ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಹಾಗೆಯೇ ನಮ್ಮ ಏರ್ Cooler ನೋಡಿದ್ದೀರ ನೀವು, ಬೇಸಿಗೆಗಾಲಕ್ಕೆ ತುಂಬ ಚೆನ್ನಾಗಿದೆ. ಅದು ಬಂದುಬಿಟ್ಟು ನಾವು ಅದಕ್ಕೆ ಕೊಟ್ಟಿರೋದು, ಅದನ್ನು ಪರ್ಚೇಸಿಂಗ್ ಮಾಡಿ ನಾವು ತ್ರೀ ಇಯರ್ಸ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ನಾವು ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸನ್ನು ಪೇ ಮಾಡಿದ್ವಿ. ಅದು ಬಟರ್ಫ್ಲೈ ಕಂಪನಿಯವ್ರದ್ದು. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಏನಂದರೆ ಯಾರಿಗಾದ್ರೂ ಇಷ್ಟ ಆಗಿಬಿಟ್ರೆ ಅವರು ಮತ್ತೆ ನನಗೆ ಕಮೆಂಟ್ಸಲ್ಲಿ ಕೇಳ್ತಾರೆ, ಅದಕ್ಕೋಸ್ಕರ ನಾನು ಹೇಳಿದ್ದೀನಿ ಅಷ್ಟೇ. ಇವಾಗ ಸೆಕೆಗಾಲ ಆಗೋದ್ರಿಂದ ತುಂಬ ಚೆನ್ನಾಗಿದೆ ಅದು, ಫ್ಯಾನ್ಗಿಂತಲೂ ತುಂಬ ಕೂಲಾಗಿ ಗಾಳಿ ಬರುತ್ತೆ ಅದರಲ್ಲಿ. ಅಷ್ಟೊಂದು ಸೆಕೆ ಅಂತ ಅನಿಸಲ್ಲ ಅದನ್ನು ಹಾಕಿದವಾಗ. ಆದ್ರೂ ಕೂಡ ನಾವು ಕಿಚನಲ್ಲಿದ್ದವಾಗ ಎಲ್ಲಂದರೆ ಅದನ್ನು ಎತ್ಕೊಂಡು ಹೋಗೋದಕ್ಕೆ ಪ ಮತ್ತೆ ಮತ್ತೆ ಆಗೋದಿಲ್ಲ. ಹಾಗಾಗಿ ನನಗೆ ಕೆಲಸ ಮಾಡುವಾಗ ಅಥವಾ ಹೀಗೆ ಕೂತಾಗೆಲ್ಲ ಸ್ವಲ್ಪ ಸೆಕೆ ಸೆಕೆ ಅನಿಸುತ್ತೆ. ನಾನು ಅದನ್ನು ಬೆಡ್ರೂಮಲ್ಲೇ ಇಟ್ಟಿದ್ದೀನಿ, ಅದು ಬೆಡ್ರೂಮಲ್ಲೇ ಇರುತ್ತೆ ಯಾವಾಗ್ಲೂ ಕೂಡ ಬೇಸಿಗೆಗಾಲದಲ್ಲಿ. ಹಾಗೆಯೇ ನನ್ನ ಒಬ್ಬರು ವ್ಯೂವರ್ಸ್ ಕೇಳಿದರು, ನಿಮಗೆ ಮೇಲ್ಗಡೆ ಬಾತ್ರೂಮ್ ಇಲ್ವಾ ಅಂತ. ಇದೆ ಬಾತ್ರೂಮು ಕೂಡ, ಅದನ್ನು ಕೂಡ ನಾನು ಇವಾಗ ನಿಮಗೆ ತೋರಿಸ್ತೀನಿ. ಒಳಗಡೆ ಎಲ್ಲ ವಿಡಿಯೋ ಮಾಡೋದಕ್ಕೆ ಹೋಗಲ್ಲ, ಜಸ್ಟ್ ಹೊರಗಡೆಯಿಂದ ತೋರಿಸ್ತೀನಿ ಬಾತ್ರೂಮ್ ಇದೆ ಅಂತ ಅಷ್ಟೇನೆ.
ಹಾಗೆಯೇ ಈ ಕಡೆ ಒಂದು ಬೆಡ್ರೂಮ್. ಇಲ್ಲಿ ಬಂದರೆ ಈ ಕಡೆ ಇದು ಬಾತ್ರೂಮ್, ಇದು ಬಂದ್ಬಿಟ್ಟು ಟಾಯ್ಲೆಟ್ ರೂಮ್. ನೋಡಿದ್ರಲ್ವಾ, ಯಾರೋ ಕೇಳಿದ್ರು ಇದನ್ನು, ಅದಕ್ಕೋಸ್ಕರ ನಾನು ಇದನ್ನು ವ್ಲಾಗಲ್ಲಿ ತೋರಿಸಿದ್ದು ಅಷ್ಟೇ. ನಿಮ್ಮ ಮನೆ ಮೇಲ್ಗಡೆ ನಿಮಗೆ ಬಾತ್ರೂಮ್ ವ್ಯವಸ್ಥೆ ಇಲ್ವಾ ಅಂತ ಕೇಳಿದರು, ಅದಕ್ಕೋಸ್ಕರ. ಫ್ರಿಜ್ ಮೇಲೆ ಎಲ್ಲ ಹರಡ್ಕೊಂಡು ಬಿಟ್ಟಿದೆ, ಇವಾಗ ಇದನ್ನು ಕೂಡ ಕ್ಲೀನ್ ಆಗಬೇಕು. ಏನು ಅಂತ ಅಂದ್ಕೊಳ್ಬೇಡಿ, ಕೆಲವೊಮ್ಮೆ ಹೀಗೆ ನಾನು ಆಲ್ರೆಡಿ ಹೇಳಿದ್ದೀನಿ. ಇತ್ತೀಚೆಗೆ ತುಂಬ ಹೊರಗಡೆ ಓಡಾಟ ಆದದ್ರಿಂದ ಮನೆ ಕೆಲಸಕ್ಕೂ ಕೂಡ ನನಗೆ ಅಷ್ಟೊಂದು ಟೈಮ್ ಸಿಗ್ತಾ ಇಲ್ಲ, ಹಾಗಾಗಿ ಎಲ್ಲ ಹರಡ್ಕೊಂಡಿದೆ. ಇದನ್ನು ಇವಾಗ ಕ್ಲೀನ್ ಮಾಡಬೇಕು. ವಿಡಿಯೋ ನಾನು ಇವತ್ತು ಹಾಕಲ್ಲ, ಇನ್ನು ವಿಡಿಯೋ ಹಾಕೋದು ನಾಳೆ ಆಗಬಹುದು. ಇವತ್ತು ವಿಡಿಯೋ ಹಾಕಿಲ್ಲ ನಾನು. ಇವಾಗ ಇದನ್ನು ಎಡಿಟಿಂಗ್ ಮಾಡಿ ಹಾಕೋದಕ್ಕೂ ಕೂಡ ಟೈಮ್ ಸಿಗಲ್ಲ. ಏನಂದರೆ ಇನ್ನೂ ಸ್ವಲ್ಪ ಕೆಲಸಗಳಿವೆ, ಅವೆಲ್ಲ ಮುಗಿಸ್ಕೊಳ್ಬೇಕು. ಎಡಿಟಿಂಗ್ ಮಾಡಬಹುದು, ಅಪ್ಲೋಡಿಂಗ್ ಹಾಕಿದ್ರೆ ಅದು ತುಮ್ ತುಂಬಾ ಅಂದರೆ ತುಂಬಾ ಟೈಮ್ ತೆಗೆದುಕೊಳ್ಳುತ್ತೆ. ಒನ್ ಅವರ್ ಆದರೂ ಬೇಕೇ ಬೇಕು ಅಪ್ಲೋಡಿಂಗ್ ಹಾಕಿದ್ರೆ. ಅದಕ್ಕೋಸ್ಕರ ನಾನು ಇವತ್ತು ಈ ವ್ಲಾಗನ್ನು ಹಾಕ್ತಾ ಇಲ್ಲ, ನಾಳೆ ಹಾಕ್ತಾ ಇದ್ದೀನಿ ಅಷ್ಟೇ. ಹಾಗೆಯೇ ಒಂದೆರಡು ಬರ್ತಡೇ ವಿಶಸ್ ಕೂಡ ಇದೆ, ಅದನ್ನು ವಿಶ್ ಮಾಡ್ಕೊಂಡು ಬಿಡ್ತೀನಿ. ಏನಂದರೆ ನಿತಿನ್ ಅವರ ಮಮ್ಮಿ ಅಂತ ಅನಿಸುತ್ತೆ, ಮಮ್ಮಿ ಅಥವಾ ಪಪ್ಪ, ನಿತಿನ್ ಅವರ ಮಮ್ಮಿ. ಒಂದು ಫೈವ್ ಡೇಸ್ ಆಯಿತು, ಟೂ ಡೇಸ್ ಹೇಳಿದರು ನನ್ನ ಮಗನ ಬರ್ತಡೇ ಇದೆ ವಿಶ್ ಮಾಡಿ ಅಂತ. ಹೊರಗಡೆ ಓಡಾಟ ನಾನು ಆಲ್ರೆಡಿ ಹೇಳಿದ್ದೀನಿ. ಇತ್ತೀಚೆಗಂತೂ ತುಂಬಾ ಕೆಲಸ ಇರೋದ್ರಿಂದ ನನಗೆ ಮರ್ತೋಗ್ಬಿಟ್ಟಿತ್ತು. ಸೊ ಆ ವ್ಲಾಗನ್ನು ನಾನು ಜಾತ್ರೆ ವ್ಲಾಗ್ ಮಾಡಿದ್ಮೇಲೆ ನಾನು ನಿನ್ನೆ ವ್ಲಾಗ್ ಮಾಡಿರಲಿಲ್ಲ, ಇವಾಗ ನಾನು ವ್ಲಾಗ್ ಮಾಡ್ತಾ ಇರೋದ್ರಿಂದ ನಿಮಗೆ ವಿಶ್ ಮಾಡೋದಕ್ಕೆ ಆಗಿರಲಿಲ್ಲ, ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀನಿ. ನಿತಿನ್ಗೆ ಎಂಟು ವರ್ಷದ ಬರ್ತಡೇ ಇದೆ ಅಂತ ಹೇಳಿದರು. Nitin, wish many more happy returns of the day ನನ್ನ ಕಡೆಯಿಂದ ಹಾಗೂ ನನ್ನ ಹಸ್ಬೆಂಡ್ ಕಡೆಯಿಂದ. ನಿನ್ನೆ ಕೂಡ ಒಂದು ಬರ್ತಡೇ ವಿಶಸ್ ಬಂದಿತ್ತು, ಅವ್ರ ಮಮ್ಮಿ ಕಳಿಸಿದ್ರು. ನಯನ ಅವರಿಗೆ, ನಯನಾದು ಬರ್ತಡೇ ಇದೆ ಅಂತ ಅವರ ಮಮ್ಮಿ ಕಳಿಸಿದ್ರು. ನಯನ ಅವರಿಗೆ wish many more happy returns of the day. ಪುಟ್ಟ ವ್ಲಾಗ್ ಆಗಿತ್ತು, ಸಂಜೆ ವ್ಲಾಗು, ಬುಧವಾರದ ಸಂಜೆ ವ್ಲಾಗು. ಈ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನೆಲ್ಲ ಕಾಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಿಮಗೆ ಧನ್ಯವಾದ.